ಸೊ ಏನೇ ಇದ್ರೆ
ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಒಬ್ಬ ಹೆಣ್ಣು ಮಗುವಿಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತೀರಿ ಇವತ್ತಿನ ಜನ್ರೇಷನಲ್ಲಿ?
ತುಂಬಾ ಇಂಪಾರ್ಟೆಂಟ್ ಆ್ಯಕ್ಚುಲಿ. ಇವಾಗ ಎಷ್ಟು ಬೇಗ ಮದುವೆ ಆಗ್ತಿದ್ದಾರೆ ಅಷ್ಟೇ ಬೇಗ ಡಿವೋರ್ಸ್ ಆಗ್ತಿದೆ. ಸೊ ಆ ಡಿವೋರ್ಸ್ ಆದಮೇಲೆ ಫೈನಾನ್ಷಿಯಲಿ ಇಂಡಿಪೆಂಡೆಂಟಾಗಿ ಇರಲೇಬೇಕು ಒಂದು ಹೆಣ್ಮಗು. ಸೊ I guess ನೀವು ನಿಮಗೋಸ್ಕರ ಸಂಪಾದನೆ ಮಾಡಿ, ನಿಮ್ಮ ಫ್ಯಾಮ್ಲಿಗೋಸ್ಕರ ಸಂಪಾದನೆ ಮಾಡಿ. ಸುಮ್ಮನೆ ಯಾರೋ ಬಂದು ಮದುವೆ ಆಗ್ತಾರೆ, ದುಡ್ಡಿರೋರು ಮದುವೆ ಆಗ್ತಾರೆ, ಕಟ್ಕೊತಾರೆ ಅಂದ್ಕೊಂಡು ಕಾಯ್ಕೊಂಡಿರ್ಬೋದು.
ಯಾವಾಗ ಬೇಕಾದ್ರೂ ಬಿಟ್ಟು.
ಹೌದು, ಯಾವಾಗ ಬೇಕಾದ್ರೂ ಬಿಟ್ಟು ಹೋಗ್ಬೋದು. ಸೊ ನಿಮ್ಮ ಅಕೌಂಟಲ್ಲಿ ಎಷ್ಟಾಗುತ್ತೆ ನಿಮ್ಮ ರೆಸ್ಪಾನ್ಸಿಬಿಲಿಟಿಗೆ ಆಗುವಷ್ಟು ಅಷ್ಟು ಇಟ್ಕೊಳ್ಳಿ.
ಓಕೆ, PAVI POOVAPPA ಯಾವತ್ತೂ ಯೋಚನೆ ಮಾಡಿಲ್ವಾ, ರಿಯಾಲಿಟಿ ಶೋ ಆಯಿತು, biggboss ಆಯಿತು, ನೆಕ್ಸ್ಟ್ ಏನು ಮಾಡೋದು, ಆ ಥರ ಒಂದು ಥಾಟ್ಸ್ ಏನಾದ್ರು ಬಂದಿದೆಯಾ ಅಂತ? ಹೇಗೆ ನೆಕ್ಸ್ಟ್ ಹೆಂಗಪ್ಪ ಮಾಡಲಿ ಇದು, ಈ ಶೋ ಕ್ಲೋಸ್ ಆದಮೇಲೆ ನೆಕ್ಸ್ಟ್ ಏನು ಮಾಡೋದು, ಆ ಥರ ಎಲ್ಲ ಬರುತ್ತಾ ಯೋಚನೆ ಈಗ ಅಂತ?
ಡೆಫಿನೆಟ್ಲಿ ಇಲ್ಲ. Because ನಾನು ಯಾವಾಗ ಡ್ಯಾನ್ಸರಿಂದ ಬಂದೆ, ಮಾ ಅದಾದಮೇಲೆ ಮಾಡ್ಲಿಂಗಿಗೆ ಬರ್ತೀನಿ ಅಂತ ನನ್ನ ಐಡಿಯಾನೂ ಇರಲಿಲ್ಲ ನನಗೆ. It just happened. ಮಾಡ್ಲಿಂಗಿಂದ ನಾನು ತಮಿಳ್ ರಿಯಾಲಿಟಿ ಶೋಗೆ ಹೋಗ್ತೀನಿ ಅಂತ ಅಂದ್ಕೊಂಡು ಇರಲಿಲ್ಲ, it just happened. ಅಲ್ಲಿಂದ ನಾನು ಬಿಗ್ ಬಾಸಿಗೆ ಬರ್ತೀನಿ ಅಂತಲೂ ಅಂದ್ಕೊಂಡಿರಲಿಲ್ಲ, it just happened. ಅಲ್ಲಿಂದ ಈ ಭರ್ಜರಿ ಬ್ಯಾಚುಲರ್ಸಿಗೆ ಬರ್ತೀನಿ ಅಂದ್ಕೊಂಡಿರಲಿಲ್ಲ, it just happened. So ನಾನು ಹೆಂಗೆ ಅಂದರೆ, ನಾನೇನು ಯೋಚನೆ ಮಾಡಲ್ಲ, ಏನು ಫೋಕಸ್ ಮಾಡಲ್ಲ, ಏನಾಗುತ್ತೋ ಆಗಲಿ ಅಂತ ನಾನು ಸುಮ್ಮನಾಗ್ಬಿಡ್ತೀನಿ. ಸೊ ಇವಾಗ ನೆಕ್ಸ್ಟು ಇದು ಆಗ್ತಿದೆ, ಮುಗೀತಿದೆ ಅಂದ್ಕೊಂಡು ಏನೋ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಏನು ಏನು ತೊಗೊಬೋದು, ಯಾವ ಪ್ರಾಜೆಕ್ಟ್ ತೊಗೊಬೋದು, ಆ ಥರನೇ ಯೋಚನೆ ಮಾಡ್ಕೊಂಡಿರ್ಬೇಕಾಗತ್ತೆ. ಬಟ್ ಯಾ, ಇಲ್ಲಿ ಹಾಗೇನಿಲ್ಲ, ಯಾವುದು ಬರುತ್ತೋ ಅದು ನಾನು ತಗೊಂಡು ಹೋಗ್ತಾ ಇರ್ತೀನಿ.